ಕಳೆದ ವರ್ಷ ಅತ್ತಿಬೆಲೆ ಪಟಾಕಿ ದುರಂತ ಪ್ರಕರಣ ಹಿನ್ನೆಲೆ ಮುನ್ನೆಚ್ಚರಿಕೆ ಕ್ರಮವಾಗಿ ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್ರಿಂದ ವರ್ತಕರ ಸಭೆ. ಎಲ್ಲ ವಿಭಾಗದ ಡಿಸಿಪಿಗಳು, ಅಗ್ನಿಶಾಮಕ, ಬಿಬಿಎಂಪಿ, ಬೆಸ್ಕಾಂ ಸೇರಿ ಪಟಾಕಿ ವರ್ತಕರ ಸಭೆ. ಪಟಾಕಿ ಮಳಿಗೆಗಳ ವ್ಯವಸ್ಥೆ, ಭದ್ರತಾ ಕ್ರಮಗಳು ಸೇರಿ ಲೈಸೆನ್ಸ್ ವಿಚಾರವಾಗಿ ಚರ್ಚೆ. ಅನಧಿಕೃತ ಪಟಾಕಿಗಳ ಮಾರಾಟಕ್ಕೆ ಬ್ರೇಕ್, ಗ್ರೀನ್ ಪಟಾಕಿಗಳ ಮಾರಾಟಕ್ಕೆ ಮಾತ್ರ ಅನುಮತಿ.
ನಡೆದಂಥ ಘಟನೆಗಳಿಗೆ ಮುನ್ನೆಚ್ಚರಿಕೆ ಕ್ರಮವಾಗಿ ಏನೇನು
ಇದು ಈ ವರ್ಷ ಏನು ದೀಪಾವಳಿ ಹಬ್ಬ ಬರ್ತಾ ಇದೆ, ನವೆಂಬರ್ 1 ಮತ್ತು 2ನೇ ತಾರೀಕು. ಅದಕ್ಕೆ ಪೂರ್ವಭಾವಿಯಾಗಿ ಒಂದು ಸಭೆಯನ್ನು ನಾವು ಎಲ್ಲ ಪಟಾಕಿ ವರ್ತಕರೇನಿದ್ದಾರೆ ಅವರನ್ನು ಕರೆದು ಒಂದು ಸಭೆಯನ್ನು ಮಾಡಿದ್ದೀವಿ. ಇದರ ಮೂಲಭೂತ ಉದ್ದೇಶ ಇಷ್ಟೇ, ಈ ವರ್ಷದ ದೀಪಾವಳಿ ಹಬ್ಬ ಏನಿದೆ ಅದು ಆ ಸಂದರ್ಭದಲ್ಲಿ ಯಾವುದೇ ರೀತಿಯ ಅಹಿತಕರ ಅಥವಾ ಘಟನೆಗಳು ಅಥವಾ ಅವಘಡಗಳು ಆಗಬಾರದು ಮತ್ತು ಜೊತೆಗೆ ಸಾರ್ವಜನಿಕರು ಯಾರು ಈ ಹಬ್ಬವನ್ನು ಆಚರಿಸಲಿಕ್ಕೆ ಮತ್ತು ಪಟಾಕಿಗಳನ್ನು ಖರೀದಿ ಮಾಡಲಿಕ್ಕೆ ಬರ್ತಾರೆ ಅವರಿಗೆ ಎಲ್ಲ ರೀತಿಯ ಅನುಕೂಲತೆಗಳು, ಸೌಲಭ್ಯಗಳು ಲಭ್ಯ ಆಗಬೇಕು ಮತ್ತು ಸುಲಭವಾಗಿ ಅವರಿಗೆ ಪಟಾಕಿಗಳು ದೊರೆಯುವ ಹಾಗೆ ಇರಬೇಕು ಅಂತೇಳಿ ಕಳೆದ ಕೆಲವು ವರ್ಷಗಳ ಅನುಭವದ ಆಧಾರದ ಮೇಲೆ ಎಲ್ಲ ವರ್ತಕರು ತಮ್ಮ ತಮ್ಮ ಸಲಹೆಗಳನ್ನು, ಸೂಚನೆಗಳನ್ನು ಮತ್ತು ಕೆಲವೊಂದು ಫೀಡ್ಬ್ಯಾಕನ್ನು ಕೊಟ್ಟಿದ್ದಾರೆ. ಅದರ ಆಧಾರದ ಮೇಲೆ ನಾವು ಈ ವರ್ಷ ಈ ಒಂದು ಪಟಾಕಿ ವರ್ತಕರ ಒಂದು ಏನು ಲೈಸೆನ್ಸ್ಗಳನ್ನು ಕೊಡ್ತಕ್ಕಂತಹ ಪ್ರಕ್ರಿಯೆ ಇದೆ, ಅದನ್ನು ಸುಗಮವಾಗಿ, ಸುಸೂತ್ರವಾಗಿ ಮತ್ತು ಆದಷ್ಟು ಶೀಘ್ರವಾಗಿ, ಅಂದರೆ ಪೂರ್ವಭಾವಿಕೆ ಮಾಡಿಕೊಟ್ರೆ ಅವರಿಗೆ ಪಟಾಕಿ ಅಂಗಡಿಗಳನ್ನು ಹಾಕಲಿಕ್ಕೆ, ಪಟಾಕಿಗಳನ್ನು ತರಿಸಲಿಕ್ಕೆ ಅನುಕೂಲ ಆಗ್ತದೆ. ಅದಕ್ಕೋಸ್ಕರ ಅದನ್ನು ಮಾಡಲಿಕ್ಕೆ ನಾವು ಎಲ್ಲ ಇಲಾಖೆಯವರನ್ನು ಕೂಡ ಇಲ್ಲಿ ಕರೆಸಿದ್ವಿ. ಬಿಬಿಎಂಪಿ ಇರ್ಬೋದು, ಬೆಸ್ಕಾಮ್ನವ್ರು ಇರ್ಬೋದು, ಫೈರ್ ಡಿಪಾರ್ಟ್ಮೆಂಟ್ನವರು, GST ಇರ್ಬೋದು, ಅವರು ಕೂಡ ಎಲ್ಲರೂ ಬಂದಿದ್ದರು. ಅವರವರ ಅಭಿಪ್ರಾಯಗಳನ್ನು ಎಲ್ಲರೂ ಕೂಡ ಮಂಡಿಸಿದ್ದಾರೆ. ಅದನ್ನು ಪರಿಗಣಿಸಿ ಕಾನೂನಾತ್ಮಕವಾಗಿ ಏನೇನು ಮಾಡಲಿಕ್ಕಾಗ್ತದೆ ಅವುಗಳನ್ನೆಲ್ಲ ಮಾಡಲಿಕ್ಕೆ ನಾವು ಪ್ರಯತ್ನಗಳನ್ನು ಮಾಡ್ತೇವೆ. ಜೊತೆಗೆ ಬಹುಮುಖ್ಯವಾಗಿರ್ತಕ್ಕಂಥದ್ದು ಈ ಪಟಾಕಿ ಇದರ ಸಂದರ್ಭದಲ್ಲಿ ಗ್ರೀನ್ ಕ್ರ್ಯಾಕರ್ಸನ್ನು ಮಾತ್ರ ಉಪಯೋಗ ಮಾಡಬೇಕು ಅಂತಕ್ಕಂಥದ್ದು ಸರ್ವೋಚ್ಚ ನ್ಯಾಯಾಲಯದ ಆದೇಶ ಇದೆ ಮತ್ತು ಸರ್ಕಾರದ ಒಂದು ಸೂಚನೆಗಳು ಕೂಡ ಇದೆ. ಅದನ್ನು ಕೂಡ ಅವರಿಗೆ ಮನದಟ್ಟು ಮಾಡಿ ಕೊಟ್ಟಿದ್ದೇವೆ. ಒಟ್ಟಾರೆಯಾಗಿ ಈ ವರ್ಷದ ದೀಪಾವಳಿ ಹಬ್ಬ ಏನಿದೆ ಅದು ಸುಗಮವಾಗಿ, ಸುಸೂತ್ರವಾಗಿ, ಯಾವುದೇ ಅವಘಡಗಳಿಲ್ಲದೆ ಆಗಿರೋ ಹಾಗೆ ಆಚರಿಸಲಿಕ್ಕೆ ಪ್ರಯತ್ನಗಳನ್ನು ನಾವು ಮಾಡ್ತೇವೆ.
ಸರ್, ಒಂದು ಜಾಗಗಳನ್ನು ಗುರುತಿಸೋದು
ಪೊಲ್ಯೂಷನ್ ಜಾಸ್ತಿ ಆಗ್ದಲೇ ಇರೋ ಥರ.
ಗ್ರೀನ್ ಕ್ರ್ಯಾಕರ್ಸಿಂದ ಪೊಲ್ಯೂಷನ್ ಕಡಿಮೆ ಆಗ್ತದೆ, ಒಂದು 30% ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಅದನ್ನು ಉಪಯೋಗ ಮಾಡಲಿಕ್ಕೆ ನಾವು
ಸರ್, ಪರ್ಟಿಕ್ಯುಲರ್ ಜಾಗಗಳನ್ನು ನಿರ್ಧಾರ ಮಾಡೋದ್ರ ಬಗ್ಗೆ ಬೇರೆ ಬೇರೆ ಇಲಾಖೆಗಳ ಜೊತೆ ಸಮನ್ವಯ
ಪರ್ಟಿಕ್ಯುಲರ್ ಜಾಗಗಳನ್ನು, ಮೈದಾನಗಳನ್ನು ಬಿಬಿಎಂಪಿ ಅವರು ಕೊಡ್ತಾರೆ. ಕಳೆದ ವರ್ಷ ಸ್ವಲ್ಪ ವಿಳಂಬ ಆಗಿತ್ತು, ಅದಕ್ಕೋಸ್ಕರ ಆದಷ್ಟು ಶೀಘ್ರದಲ್ಲಿ ಕೊಡಲಿಕ್ಕೆ ಅವರನ್ನು ಕೂಡ ಕೇಳ್ಕೊಂಡಿದ್ದಾರೆ. ಕಳೆದ ವರ್ಷ 62 ಮೈದಾನಗಳನ್ನು ಕೊಡಲಾಗಿತ್ತು. ಅಲ್ಲಿ ಮಳಿಗೆಗಳನ್ನು 263 ಮಳಿಗೆಗಳನ್ನು ಹಾಕಲಾಗಿತ್ತು.
ಬೆಂಗಳೂರಿನಾದ್ಯಂತ.
ನಮಗೇನವರು ಅಪ್ಲಿಕೇಶನ್ಗಳನ್ನು ಹಾಕ್ತಾರೆ, ಅದರಲ್ಲಿ ಲಾಟ್ರಿಯನ್ನು ಮಾಡಿ ನಾವು ಈ ಲೈಸೆನ್ಸ್ಗಳನ್ನು ತೀರ್ಮಾನ ಮಾಡ್ತೇವೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.